ಯಾವುದೇ ಅಪಾಯವನ್ನು ತೆಗೆದುಕೊಳ್ಳದಿರುವುದು ಅತಿದೊಡ್ಡ ಅಪಾಯ. ಜಯಿಸಲು ಉತ್ಸಾಹವು ಸೋಲುವ ಭಯಕ್ಕಿಂತ ದೊಡ್ಡದಾಗಿರಲಿ. ವಿಫಲತೆಗಿಂತ ಭಯ ಹೆಚ್ಚು ಕನಸುಗಳನ್ನು ಕೊಲ್ಲುತ್ತದೆ. ಯಶಸ್ಸು ಭಯದ ಮೆಟ್ಟಿಲಿನ ಇನ್ನೊಂದು ಬದಿಯಲ್ಲಿದೆ. ಮಹಾನ್ ವಿಷಯಗಳು ಆರಾಮದ ವಲಯಗಳಿಂದ ಎಂದಿಗೂ ಬರುವುದಿಲ್ಲ. ಒಂದು ಹಡಗು ಬಂದರುಗಳಲ್ಲಿ ಸುರಕ್ಷಿತವಾಗಿರುತ್ತದೆ, ಆದರೆ ಹಡಗುಗಳು ಅದಕ್ಕಾಗಿ ಅಲ್ಲ. ನೀವು ಕನಸು ಕಂಡ ಜೀವನವನ್ನು ಬದುಕಲು ಧೈರ್ಯ ತೋರಿಸಿ. ನೀವು ಯಾವುದಕ್ಕೂ ಅಪಾಯ ತೆಗೆದುಕೊಳ್ಳದಿದ್ದರೆ ಎಲ್ಲವನ್ನೂ ಕಳೆದುಕೊಳ್ಳುತ್ತೀರಿ. ನಿಮ್ಮನ್ನು ಭಯಕ್ಕಿಳಿಸುವ ಒಂದು ಕೆಲಸವನ್ನು ಪ್ರತಿದಿನ ಮಾಡಿ. ನೀವು ನೀರಿನತ್ತ ನೋಡುವುದರಿಂದ ಮಾತ್ರ ಸಮುದ್ರವನ್ನು ದಾಟಲಾಗುವುದಿಲ್ಲ. ಇದು ನಿಮಗೆ ಸವಾಲಾಗದಿದ್ದರೆ ಅದು ನಿಮ್ಮನ್ನು ಬದಲಾಯಿಸುವುದಿಲ್ಲ. ಪ್ರತಿ ಸಂಕಷ್ಟದ ಮಧ್ಯದಲ್ಲಿ ಅವಕಾಶಗಳಿವೆ. ಅಪಾಯ ತೆಗೆದುಕೊಳ್ಳಿ. ನೀವು ಜಯಿಸಿದರೆ ಸಂತೋಷವಾಗುತ್ತದೆ, ನೀವು ಸೋತರೆ ಜ್ಞಾನಿಯಾಗುತ್ತೀರಿ. ನೀವು ಮೊದಲ ಹೆಜ್ಜೆ ಇಟ್ಟಿದ್ದು ಮತ್ತು ಪ್ರಯತ್ನಿಸಿದರೆ ಮಾತ್ರ ನಿಮ್ಮ ಸಾಮರ್ಥ್ಯವನ್ನು ಅರಿಯಲು ಸಾಧ್ಯ. ಸಾಹಸವು ಜೀವನವನ್ನು ಸಾರ್ಥಕವಾಗಿಸುತ್ತದೆ.